ಓ, ಎಣ್ಣೆ ಬಿಡಕ್ ಆಗ್ತಾ ಇಲ್ವಾ ನಿಂಗೆ? ಯಾವಾಗ ಯಾವಾಗ ಎಣ್ಣೆ ಹೊಡಿಬೇಕು ಅನ್ಸುತ್ತೋ ಇದನ್ನ ಆವಾಗ ಅವಾಗ ಬಾಯಲ್ಲಿ ಹಿಡ್ಕೊ.
ಹಸಿವಾಗಿಲ್ಲ ಅಂದ್ರೆ ಹೆಂಗೆ? ಈಗ ನಿನ್ನ ಹೆಲ್ತ್ ಬಗ್ಗೆ ಯಾರು ನೋಡ್ತಾರಳು? ಮಾಡ್ಲ ಊಟ. ನನಗೆ ಹಸಿವು ಆಗ್ಯದಿಲ್ಲ. ಆರ್ಡ್ರ್ ಹಾಕ್ಲೇನು? ಏನ್ರಿ ಏನರ ಆರ್ಡ್ರ್ ಹಾಕ್ತೀನಲ್ಲ, ನಾನೇ ಬಂದು ಉಣಿಸ್ಬೇಕನ್ ನಿಂಗೆ? ನಾ ಉಣ್ಸಿದಾಗ ತಿನ್ನಕನ್ ಹಂಗ್ಯಾಕೆ? ಅವಿ ಊಟ ಮಾಡ್ಲ ಅವಿ.
ಮಾಡಿದೆ, ಮಾಡಿದೆ ಊಟ.
ನಿನಗಲ್ಲಿ.
ಹ್ಞೂ ಹ್ಞೂ.
ನಿನಗಲ್ಲಿ ಈಕಿ.
ಮಾಡಿದ್ಲನಕಿ ಊಟ?
ಆಕಿ ಮಾಡಿಲ್ಲ ಅಂತ.
ಹ್ಞೂ. ಮಾಡಿಲ್ಲ ಅಂತ. ಹಸಿವಿರ್ಲಿಕ್ಕಿಲ್ಲ, ಹಸಿವಿರ್ಲಿಲ್ಲ ಆಕಿಗೆ, ಹಸಿವಿಲ್ಲ ಅದಕ್ಕೆ ಮಾಡಿಲ್ಲ ಊಟ. ಹಸಿವಿದ್ದಿದ್ರೆ ಮಾಡ್ತಾಳ ಆಕಿ, ಎದಕ್ ಮಾಡಂಗಿಲ್ಲ? ಹಾ, ಏನ್ ನೀ ಏನು ಆರ್ಡರ್ ಮಾಡ್ತಿ ಆಕಿಗೆ?
ಸುಮ್ಮನೆ.
ಹಾ, ನಮಗೆ ಏನಾರ ಆರ್ಡರ್ ಮಾಡಿ ನೀನ್ ಅವನ? ಹಾ, ಆಕಿಗೆ ಏನು ಆರ್ಡರ್ ಮಾಡ್ತಿ? ತಿನ್ನಿಸ್ತೀಯ? ಹೋಗ್ ತಿನ್ಸುವ, ಹೋಗ್ ಹೋಗ್, ಎದ್ದು ಎದ್ದೋಗ್ಬಿಡು, ಎದ್ದೋಗ್.
ಇಲ್ಲ ಇಲ್ಲ,
ರಾತ್ರಿ 12 ಆಗೈತಿ, ನೀನ್ ಅವ್ನು ಎದ್ದೋಗ್.
ಸುಮ್ಮನೆ ಇರ್ಲಿಕ್ಕಿಟ್ಟ.
ಅವನವನ ಮೂರ ತನ ಹಿಂಗ ಮಾತಾಡ್ಕೊ ಕೂಡ್ತಿ, ಬರೇ ಊಟ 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 ಅನ್ಕೋತ.
ಕೇಸ್
ಅವನ ಹಸಿವಾದ್ರ ತಿಂತಾ ಇಲ್ತಾಂದ್ರ ಹೋಗ್ತಾಳ ಆಕಿ, ಸುಮ್ ಮಕ್ಕೋತಾಳೆ, ಮಕ್ಕೋಳಿಗ್ ಬಿಡ ಆಕಿಗೆ.
ಕೇಸ್ ಹಾರ್ಟ್ ಆಗ್ತದ್ಲೆ ಆಕಿಗೆ.
ಏನ್ ಹಾಟಾಕ್ತ, ಏನ್ ಜುಲ್ಮಿ ಜುಲ್ಮಿ ಮಾಡಿ ತಿನ್ನಿಸ್ಲಿಗತ್ತಿ ಆಕಿಗೆ.
ಸುಮ್ಮಿರ್ಲಿ ನಾ ಹೇ. ಅವೇ ತಪ್ಪು ತಿಳ್ಕೊಬೇಡ, ಊಟ ಮಾಡು.
ಮಾಡ್ತಾಳ ಬಿಡ್ಲಿ.
MS ಆಯಿಲ್ನಾಗ ಎಣ್ಣೆ ಬೇಕಂದ್ರೆ ಹೇಳಿ ಕೊಡಿಸ್ತೀನಿ. MS seat ಕೊಡ್ಸಂದ್ರೆ ಎಲ್ಲಿಂದ ಕೊಡ್ಸೋದು? MS ಏನ್ ಹಗರ ಮಾಡ್ರಿ ಏನ ಮಕ್ಕಳ? ಏನ್ ಚಿಗರಿ ಬಸ್ನ್ಯಾಗ ಸೀಟ್ ಹಿಡ್ದಂಗ್ ಮಾಡ್ರಿ ಅದನ್ನ?
ಸಾವ್ಕಾರ ಗರಂ ಲಗ್ ರೇ ಸೋ.
ಸೀಟು ಮಾಸ್ಟರ್ಸ್ ಇನ್ ಸೀಟ್ ಅದು.
ಏ ಏನ್ಲೇ ಸೈಲೆನ್ಸರ್ ಒದ್ರ ಒದ್ರ ಅಂತ ಇದು.
ಆಗುದಿಲ್ಲ. ಏನ್ ಹಗರ ಮಾಡಿ ಏನ? ನಾನು ನನ್ನ ಮೊಮ್ಮಗ ಇಂಜಿನಿಯರಿಂಗ್ ಮಾಡ್ಸಾಕತ್ತಾಗ ಸಿಕ್ ಸಿಕ್ಕವ್ರ ಕಾಲ್ ಬಿದ್ದೇನಿ.
ಏನ್ಲೇ ಚಿನ್ನಾಡ್ಕೊಂಡು? ಏ ಸಾವ್ಕಾರ ಏನಾಟ್ರಿ?
ಏ ಸುಮ್ಮಿರಲೇ, ಹಿಂದೇನ್ ಒಣ ಹಿರೇತನ ಬಂದ್ ಬಿಡ್ತಾನ ಮಾತಾಡಕತ್ತಾಗ. ಹೋಗ ಕಡೆ ಕೆಲಸ ಮಾಡು.
ಏ ರುಕ್ ಬೇ ಚಿನ್ನಾಳ್ಕೆ ಕಾನೂನು ನಕ್ಕು ಆತ್ಮೇಲೆ ನೀವು ನಾವ್ನ ಅಲ್ಟು ಪಾಲ್ಟು ಅನ್ಕೊಳಕ್ ಹೋಗ್ಬೇಡ್ರಿ. ಏನು ಏನು ಅವ್ರು ಇವ್ರು ಕಂಡು ಕಂಡು ಕಾಲು ಹಿಡ್ದು ಅಂಡ್ರಲ್ ತಗೋರ. ಏನ್ ತಗೋರ, ನಾವು ಇಲ್ಲಿಗೆ ಬೆವರು ಸುರಿಸಿ ಕೆಲಸ ಮಾಡ ಅಂತೇವಿ.
ಏ ಏನ್ ಮಾಡೋದ್ ಬಿಡು ಮೇಸ್ತ್ರಿ, ನಮ್ಮ ಅಕ್ಕನ ಮಗ MS ಮಾಡ್ತೇನೆ ಅಂತ ನಿಂತಾನ. ಇಂಜಿನಿಯರಿಂಗ್ ಸೀಟ್ ಏನು ಪಾಲ್ತು ಸಿಗ್ತಾವ ಕೊಡ್ಸಿದ್ರಿ. MS seat ಎಲ್ಲಿಂದ ತರ್ಲಿ ನಾನು, ಅದು ಈ ವಯಸ್ಸಿನಾಗ? ಏ ಆಗುದಿಲ್ಲ.
ए सौकार कौन हो इसके माँ का कौन किसका बेटा वो?
ನಮ್ಮ ಅಕ್ಕನ ಮಗ.
ना इसकी माँ का बहन का बच्चा को कुछ करेंगे बे. ನನ್ನ ಜೊತೆ ಕಳ್ಸ್ರ ಅವನ್ನ, ನಾನು ನೋಡ್ಕೊಂತೇನೆಲ್ಲಾನು.
ಮಬ್ಬ ಸೊಳ ಮಗನ, ಅದೇನ್ ಗೌಂಡಿ ಕೆಲಸ ಮಾಡ್ದಂಗ್ ಮಾಡಿ ಏನ್ಲೇ? MS ಒಲೆ ಮಾಸ್ಟರ್ಸ್ ಮಾಡೋದದು.
ಏ ಸೌಕಾರ, ನೀವು ಅವ್ನ ಪಾಸ್ಪೋರ್ಟ್ ಐತಿಲ್ಟ ನನ್ ಕೊಟ್ಟ ನನ್ನ ಕಡೆ ಕಳ್ಸ್ರಿ, ನಾ ಮಾಡ್ಕೊಂತೇನೆ ಎಲ್ಲಾನು ಅಲ್ಲಿ.
ಪಾಸ್ಪೋರ್ಟ್ ಯಾಕೆ ಒಲೆ?
ಏ ಲಂಡನ್ಗೆ ಏನು ಹಂಗ ಬಸ್ನಾಗ ಹೋಗ್ತೀರ? ಲಂಡನ್ಯಾಗ ಐತಿ ಸೌಕಾರ ಯೂನಿವರ್ಸಿಟಿ. ನಾನು ನಂಬಲಿಲ್ಲ ಅಂದ್ರೆ ಇವ್ರ ಅಪ್ಪಾರ ನಂಬ್ರಿ. कौन सा यूनिवर्सिटी बे?
ಲ
चुप के बात कर बे बस ना के.
Stanford.
Cycle stand university ಒಳಗ ಅವ್ರ ಅಪ್ಪಾರು ಲೆಕ್ಚರರ್ ಅದಾರ. ಹಾ, ಅವ್ರ ಸೈಕಲ್ ಸ್ಟ್ಯಾಂಡ್ ಯೂನಿವರ್ಸಿಟಿ ಅಳಗಾಡ್ಬೇಕಾರ ಇವ್ರ ಅಪ್ಪರ ಕಟ್ಟಿಡ್ ಕಟ್ಟಿಟ್ಟದ್ನೆ. ಹಾ, ಅರ್ಧ ಲಂಡನ್ ಇವ್ರ ಅಪ್ಪರ ಲಂಡನ್ ಮೇಲೆ ಐತ್ ಸೊಕಾರ. ಸೊಕಾರ ಬಾಯಿ ಮುಚ್ಚಿರಿ, ಯಾವನಾರ ಬಂದ್ ಲಂಡನ್ ಇಟ್ಟು ಹೋಗಿಗಾನೆ.
ಸೌಕರ ಸೌಕರ ಬೇ ಹೆಚ್ಚಿನಕ್ಕೆ.
ನಮ್ಮ ಅಕ್ಕನ ಮಗಗ ಲಂಡನಿಗೆ ಕರ್ಕೊಂಡೋಗಿ ಜಸ್ಟ್ ಮೇಸ್ತ್ರಿ ಮಾಡ್ ಸಾಕು, ಹೆಡ್ ಮೇಸ್ತ್ರಿ ಅದು ಬೇಡ.
ಸೌಕಾರ, ನೀವು ನಮ್ಮನ್ನ ನಂಬ್ರಿ.
ಮಂಜು ನಾ ನಿನ್ನ ನೆಂಬಿದೆ, ಸಭ್ಯ ನಾ ನಿನ್ನ ನೆಂಬಿದೆ.
ಸೌಕಾರ, ನಂಬ್ತೀರೇನ್ರಿ ಅದು? ಮತ್ತ ಪೇಮೆಂಟ್ ಇನ್ ಸೌಕಾರ ಅದು? ए क्या चिनाल का बे भाई, कितना नाटक करता बे ये शोकर ए तू मारता कि मैं मारू बे?
ಗುಂಡೆ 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 ಗುಂಡೆ.
ಏ ಕುಕ್ಕಿ, ನಮ್ಮ ಲವ್ ಸ್ಟೋರಿ ಬಗ್ಗೆ ನಿಮ್ಮ ಮನ್ಯಾಗ ಹೇಳಿದೇನ? ಏನಂದ್ಲ ನಿಮ್ಮವ್ವ? ನೀನೇ ಬೀದಿಗೆ ಬರ್ತೀಯೋ ಏನು ನನ್ನೇ ಅಡಾಪ್ಟ್ ಮಾಡ್ಕೋತಾರಂತ ನಿಮ್ಮ ಮನ್ಯಾಗ?
ನಿನ್ಗೇನೋ ಹೇಳ್ದದ ಗುಂಡೆ, ನಮ್ಮ ಮನ್ಯಾಗ ಇಂಟರ್ ಬ್ರೀಡ್ ಲವ್ ಮ್ಯಾರೇಜ್ ಒಪ್ಪಂಗಿಲ್ಪ. ನನ್ನ ಜಾತಿಯವನ್ನೇ ಬೇರೆ ಅವ್ನ ಹುಡುಕ್ಯಾರ, ನಿನ್ ಜಾತಿ ಬೇರೆ ಅದಲ್ಲ ಗುಂಡೆ, ಬ್ಯಾಡ ಅಂದ್ರ ಮನ್ಯಾಗ.
ನನ್ನಲ್ಲಿ ಇರ್ಲಾರ್ದ ಅವನ ಕಡೆ ಏನದ?
ಫಸ್ಟ್ ಆಫ್ ಆಲ್ ಅವನ ಕಡೆ ಕೂದ್ಲು ಜಾಸ್ತಿ ಅವ ನಿನ್ಕಿಂತ.
ಅದು ಬಿಟ್ಟು ಕ್ವಾಲಿಟೀಸ್ ಬಗ್ಗೆ ಹೇಳು.
ನೀ ಹೇಳ್ತಿರ್ತಿ, ಅವ ಪೆಡಿಗ್ರಿ ತಿಂತಾನ. ಸ್ನಾನದ ಬಗ್ಗೆ ಕೇಳಿ ಏನ್ ನೀನು? ಎಂದರೆ ಮಾಡಿ ಸ್ನಾನ? ಅವ ವಾರಕ್ಕೊಮ್ಮೆ ಸ್ನಾನ ಮಾಡ್ತಾನ. ಈಗ ನನ್ನ ಮದ್ವೆ ಆಗವ ಫುಲ್ ಟ್ರೈನ್ ಡಾಗ್ ಇದಾನವ, ಹೈಫೈ ಕೊಡ್ತಾನ, ಶೇಕ್ ಹ್ಯಾಂಡ್ ಕೊಡ್ತಾನ. ನಮ್ಮ ಅವ್ವ ಬಂದ್ಲಂದ್ರ ನಿನಗೆ ಏನ್ ಬರ್ತದ ಕೊಡ್ಲಿಕ್ಕೆ? ಶೇಕ್ ಹ್ಯಾಂಡ್ ಕೊಡ್ತಿ, ಹೈಫೈ ಕೊಡ್ತಿ, ಏನ್ರ ಬರ್ತದ ನಿನಗ?
ನನಗೆ ಯಾರು ಕಲಿಸ್ಕೊಟ್ಟಿಲ್ಲ ಕುಕ್ಕಿ.
ನೀನೇ ಏನ್ ಕಲ್ತಿಲ್ಲ ಗುಂಡ್ಯಾ, ನಾಳೆ ನಮ್ಮ ಮಕ್ಕಳಾದಂದ್ರ ಅವಕ್ಕೇನ್ ಕಲಿಸ್ತಿ? ಹೇಳ್ತೀನಿ ಕಲಿಸ್ತಿ ಅವಕ್ಕ?
ಕುಕ್ಕಿ,
ಅದಕ್ಕೆ ಹೇಳುದು, ಪ್ಯಾರ್ ಕರೋ ಲೇಕಿನ್ ಅವಕಾತ್ ಮೇ ಕರೋ.
ಪ್ರೀತಿಸೋ ತಪ್ಪ ಕುಕ್ಕಿ?
ಪ್ರೀತಿಸೋ ತಪ್ಪಲ್ಲ ಗುಂಡ್ಯಾ, ನಮ್ ಲೆವೆಲ್ ನೋಡ್ಕೊಂಡು ಮಾಡ್ಬೇಕೆಲ್ಲ. ನನ್ನ ಮರ್ತು ಬಿಡು, ನೀ ನಮ್ಮ ಮನೆ ಕಡೆ ಬರ್ಲಿಕ್ಕೆ ಹೋಗ್ಬೇಡ. ಮಮ್ಮಿ ಇಲ್ಲೇ ಇದೀನಿ, ಬಂದೆ. ಗುಂಡ್ಯಾ ಮರ್ತು ಬಿಡು ನನ್ನ. ಮಮ್ಮಿ.